ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಈ ಗ್ರಾಮದಲ್ಲಿ ಅಡುಗೆ ಮಾಡಲಿಕ್ಕಲ್ಲ, ಕುಡಿಯೋಕ್ಕೂ ಸಹ ನೀರಿಲ್ಲದೆ ಜನರ ಪರದಾಟ. ಕಣ್ಮುಚ್ಚಿ ಕುಳಿತ ಸ್ಥಳೀಯ ಸಂಸ್ಥೆಯ ಆಡಳಿತ ಹಾಗೂ ಅಧಿಕಾರಿಗಳ ವರ್ಗ. ಜನಸಾಮಾನ್ಯರಿಗೆ ಪ್ರಮುಖವಾದ ಮೂಲಭೂತ ಸೌಕರ್ಯಗಳೊಂದಾದ ಜೀವಜಲವಿಲ್ಲದೆ ಪರದಾಟ. ಹೌದು ವೀಕ್ಷಕರೇ, ಈ ಸಮಸ್ಯೆ ಕಂಡುಬಂದದ್ದು ಗುಬ್ಬಿ ತಾಲೂಕಿನ ಕಂಬೇರಹಟ್ಟಿ ಗ್ರಾಮದಲ್ಲಿ. ಕುಡಿಯುವ ನೀರಿಗಾಗಿ ಹಾಹಾಕಾರವಿದ್ದು ಇತ್ತ ತಿರುವು ಕೂಡ ನೋಡದ ಅಧಿಕಾರಿಗಳು. ಈ ಗ್ರಾಮದ ಜನ ಕುಡಿಯುವ ನೀರಿಗಾಗಿ ಬೇರೊಂದು ಗ್ರಾಮದಿಂದ ನೀರು ತಂದು ಕುಡಿಯುವಂತಹ ಪರಿಸ್ಥಿತಿ ಬಂದೊದಗಿದೆ. ತಾಲೂಕಿನ ಕಡಬ ಹೋಬಳಿ ಕಂಬೇರಹಟ್ಟ ಗ್ರಾಮದ ಜನರು ತಮ್ಮ ಗ್ರಾಮದಲ್ಲಿ JJM ಕಾಮಗಾರಿಯನ್ನು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಅನುಷ್ಠಾನಗೊಳಿಸಿರುವ ಮನೆ ಮನೆ ಗಂಗೆ ನಳ ಸಂಪರ್ಕ ಯೋಜನೆ ಅಡಿಯಲ್ಲಿ ಈ ಗ್ರಾಮದ ಬೋರ್ವೆಲ್ ಅನ್ನು ಈಗಾಗಲೇ ಕೊರೆಸಲಾಗಿದ್ದು, ಅದಕ್ಕೆ ಪಂಪು ಮತ್ತು ಮೋಟಾರ್ ಅಳವಡಿಸಿ ನೀರು ಪೂರೈಕೆಗೆ ಮಾಡಲು ಮುಂದಾದಾಗ ಖಾಸಗಿ ವ್ಯಕ್ತಿಯೊಬ್ಬರು ಕೆಲಸವನ್ನು ತಡೆ ಹಿಡಿದಿದ್ದು, ಈ ಬೋರ್ವೆಲ್ ನಮಗೆ ಸೇರಬೇಕಾಗಿದ್ದು ಎಂದು ಗಲಾಟೆ ಮಾಡಿ ವಿದ್ಯುತ್ ತಂತಿಯನ್ನು ಕತ್ತರಿಸಿಕೊಂಡು ವಿದ್ಯುತ್ ತಂತಿ ಹಾಗೂ ಜೆಐ ಪೈಪ್ ಅನ್ನು ಕಿತ್ತುಕೊಂಡು ಮೋಟಾರ್ನ ಸ್ಟಾರ್ಟರ್ ಬಾಕ್ಸ್ ಅನ್ನು ಕೂಡ ಒಡೆದು ಹಾಕಲು ಮುಂದಾಗಿದ್ದಾರೆ ಎಂದು ಗ್ರಾಮದ ಮುಖ್ಯಸ್ಥ ಜುಂಜೇಗೌಡ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮಾತನಾಡಿದರು. ಗ್ರಾಮದ ಹುದ್ದೆ ಕರಿಯಮ್ಮ ಮಾತನಾಡಿ, ನಾವು ವಯಸ್ಸಾದವರು ಸ್ವಾಮಿ, ಪಕ್ಕದ ಊರಿಗೆ ಹೋಗಿ ನೀರು ತರಲು ಶಕ್ತಿ ನಮ್ಮಲ್ಲಿಲ್ಲ. ನಮಗೆ ಅಡುಗೆ ಮಾಡಲು, ಬಟ್ಟೆ ಒಗೆಯಲು ನೀರಿಲ್ಲ. ನಾವು ನೀರು ತರಲು ಕೋಣೆ ಮುದ್ದನಹಳ್ಳಿ ಅಥವಾ ಕೋಣನಕೆರೆಗೆ ಹೋಗಿ ನೀರು ತರಬೇಕು. ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಗ್ರಾಮದ ಕಡೆಗೆ ತಿರುಗಿ ನೋಡಿ ಎಂದು ಖಾಲಿ ಬಿಂದಿಗೆ ಹಿಡಿದು ಪ್ರತಿಭಟನೆ ಮಾಡಿರುವ ಘಟನೆ ಗುಬ್ಬಿ ತಾಲೂಕಿನಲ್ಲಿ ನಡೆದಿದೆ. ವರದಿ ಹರ್ಷನ್, Karnataka public news, ಗುಬ್ಬಿ.
ಪತ್ರಕರ್ತ ಮಿತ್ರರಲ್ಲಿ ಮನವಿ. ಗುಬ್ಬಿ ತಾಲೂಕು ಕಡಬ ಹೋಬಳಿ ಕೋಣೆನಕೆರೆ ಮಜಿರೆ ಕಂಬೇರಟ್ಟಿ ಗ್ರಾಮದಲ್ಲಿ ಕೋಣೆನಕೆರೆ ಅಂಗಳದಲ್ಲಿ ಕುಡಿಯುವ ನೀರು ಪೂರೈಕೆ ಮಾಡಲು ಒಂದು ಕೊಳವೆ ಬಾವಿ ಸುಮಾರು 10 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಇತ್ತೀಚೆಗೆ ಕಳೆದ 6 ತಿಂಗಳಿನ ಆ ಒಂದು ಕಾರಣಕ್ಕಾಗಿ ನಮ್ಮ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಉಂಟಾಗಿತ್ತು. ಕಳೆದ 6 ತಿಂಗಳಲ್ಲಿ ಈ ಒಂದು ಗ್ರಾಮಕ್ಕೆ ಕೊಪ್ಪ ಗ್ರಾಮ ಪಂಚಾಯಿತಿಯಿಂದ ಕೋಣೆಮದಳ್ಳಿ ಕಾಲೋನಿ ಬೋರ್ವೆಲ್ನಿಂದ ಒಂದು ಸಂಪರ್ಕ ಕಲ್ಪಿಸಿ ಇಲ್ಲಿನವರೆಗೂ ದಿನಕ್ಕೆ ಬಿಟ್ಟು ದಿನ ನೀರನ್ನು ಪೂರೈಕೆ ಮಾಡುತ್ತಾ ಇರುತ್ತಾರೆ. ಆದರೆ ನಮಗೆ ಲಭ್ಯತೆಯ ಪ್ರಕಾರ ನೀರು ನಮಗೆ ಸಾಕಾಗುತ್ತಿಲ್ಲ. ಆ ಒಂದು ಕಾರಣಕ್ಕಾಗಿ ನಾವು ಇಲಾಖೆಗೆ ಗಮನಕ್ಕೆ ತಂದಾಗ ಜಲ್ ಜೀವನ್ ಯೋಜನೆಯಡಿಯಲ್ಲಿ ಒಂದು ಬೋರ್ವೆಲ್ ಮಂಜೂರಾಗಿತ್ತು. ಆ ಒಂದು ಬೋರ್ವೆಲ್ಲನ್ನು ಒಂದು PWD ಇಲಾಖೆ ರಸ್ತೆಯಲ್ಲಿ ಒಂದು ಬೋರ್ವೆಲ್ ಕೊರೆಸಲಾಗಿದ್ದು, ಖಾಸಗಿ ವ್ಯಕ್ತಿಗಳು ಬಂದು ಈ ಬೋರ್ವೆಲ್ ನಮಗೆ ಸೇರುತ್ತದೆ, ಈ ಸಂಪರ್ಕವನ್ನು ಗ್ರಾಮಕ್ಕೆ ನೀರು ಪೂರೈಕೆ ಮಾಡಬೇಡಿ ಎಂದು ಪ್ರತಿಭಟಿಸಿರುತ್ತಾರೆ. ಅದರ ವಿರುದ್ಧ ಆ ಕಿಡಿಗೇಡಿಗಳನ್ನು ಬಂಧಿಸಿ ನಮ್ಮ ಗ್ರಾಮಕ್ಕೆ ಕುಡಿಯುವ ನೀರನ್ನು ಪೂರೈಕೆ ಮಾಡಬೇಕು ಅಂತ ಹೇಳಿ ಒಂದು ಈ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆ ಗುಬ್ಬಿ ಈ ಇಂಜಿನಿಯರಲ್ಲಿ ಮತ್ತು ತಹಶೀಲ್ದಾರ್ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.